ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ನಿಮ್ಮ ಸಂತೋಷ ಮಾಡುವಂಥ ನಮಸ್ಕಾರಗಳು. Poshan Tracker ಮತ್ತೆ ಅಪ್ಡೇಟ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಟ್ವೆಂಟಿ ಟೂ ಪಾಯಿಂಟ್ ಸಿಕ್ಸು ಹೊಸದಾಗಿ ಅಪ್ಡೇಟ್ ಆಗಿರುವಂಥದ್ದು. ಒ ಟಿ ಪಿ ಸಮಸ್ಯೆ ಏನಿತ್ತು ಅದು, ಆಮೇಲೆ ಏನು ಫೋಟೋ ತೆಗಿಬೇಕಾದ್ರೆ ಹೆಡ್ ಕೌಂಟ್ ಮಾಡೋದು ಏನು ಸಮಸ್ಯೆ ಆಗ್ತಿತ್ತು ಅದು ಎಲ್ಲವನ್ನೂ ಸಹ ಏನು ಮಾಡಿದ್ದಾರೆ, ಕ್ಲಿಯರನ್ನು ಮಾಡಿದ್ದಾರೆ. ಅದೇನಂತೇಳಿ ನಾವು ಈ ವಿಡಿಯೋ ಮೂಲಕ ತಿಳ್ಕೊತ ಹೋಗೋಣ. ಗೂಗಲ್ ಪ್ಲೇಸ್ಟೋರಿಗೆ ಬಂದು ಫಸ್ಟು ಪೋಷನ್ ಟ್ರ್ಯಾಕರ್ನ ಅಪ್ಡೇಟನ್ನು ಮಾಡಿಕೊಳ್ಳಿ. ಇಲ್ಲಿ ಚಿಲ್ಡ್ರನ್ ಗ್ರೂಪ್ ಫೋಟೋ ಒಳಗಡೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಫಸ್ಟ್ ಪ್ರೊಸೀಡ್ ಅಂತ ಅಷ್ಟೇ ಬರ್ತಿತ್ತು. ಇವಾಗ ಪ್ರೊಸೀಡ್ ಮತ್ತು ಸ್ಕಿಪ್ ಅಂಥೇಳಿ ಬಂದಿದೆ. ನೀವು ನೋಡ್ಬೋದು ಇಲ್ಲಿ ಕೆಳಗಡೆಗೆ. ನೀವು ಬೇಕಂದ್ರೆ ಪ್ರೊಸೀಡ್ ಅಂತ ಕೊಟ್ಟರೆ ಮುಂದೆ ಕಂಟಿನ್ಯೂ ಆಗುತ್ತೆ, ಸ್ಕಿಪ್ ಅಂತ ಕೊಟ್ಟರೆ ಹೊರಗಡೆಗೆ ಮತ್ತೆ ಬರುತ್ತೆ ಆಪ್ಷನ್ನು. ಡೈರೆಕ್ಟ್ ಉಳ್ಕಿದೆಲ್ಲ ಮಾಹಿತಿನ ಹಾಕ್ಬೋದು. ಡೈರೆಕ್ಟಾಗಿ ನಾವು ಅಟೆಂಡೆನ್ಸನ್ನು ಹಾಕಬಹುದು. ಈ ರೀತಿಯಾಗಿ ನಾವು ಸ್ಕಿಪ್ ಅಂತ ಕೊಟ್ಟರೆ ಫೋಟೋ ತೆಗಿಲಾರ್ದೇ ನಾವೇನು ಮಾಡ್ಬೋದು, ಅಟೆಂಡೆನ್ಸನ್ನು ಹಾಕಲಿಕ್ಕೆ ಇವಾಗ ಅಪ್ಡೇಟ್ ಆಗಿರೋ ವರ್ಷನ್ನಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಫಸ್ಟ್ ನಾವೇನು ಮಾಡಬೇಕಾಗಿತ್ತು, ಚಿಲ್ಡ್ರನ್ ಫೋಟೋಗೆ ಹೋಗ್ಬಿಟ್ಟು ಪ್ರೊಸೀಡ್ ಕೊಟ್ಟು ಅಲೋ ಅಂತ ಹೇಳಿ ಮಾಡಿ ನಾವು ಕ್ಯಾಪ್ಚರನ್ನು ಮಾಡಬೇಕಾಗ್ತಿತ್ತು ಫೋಟೋನ. ಬಟ್ ಈಗ ಆ ರೀತಿ ಆಪ್ಷನ್ ಇಲ್ಲ. ಇಲ್ಲಿ ಕೆಳಗಡೆಗೆ ಸ್ಕಿಪ್ ಅಂತಿದೆಯಲ್ಲ, ಸ್ಕಿಪ್ಪನ್ನು ಕೊಡೋದ್ರ ಮೂಲಕ ನಾವು ಅಟೆಂಡೆನ್ಸನ್ನು ಫೋಟೋ ಇಲ್ಲದೇ ಅಟೆಂಡೆನ್ಸನ್ನು ಹಾಕ್ಬೋದು. ಇದು ಹೊಸದಾಗಿ ಟ್ವೆಂಟಿ ಟೂ ಪಾಯಿಂಟ್ ಸಿಕ್ಸಲ್ಲಿ ಪೋಷನ್ ಟ್ರ್ಯಾಕರಲ್ಲಿ ಅಪ್ಡೇಟ್ ಆಗಿರುವಂಥ ವಿಷಯ. ಅದರ ಜೊತೆಗೆ ಏನಂತಂದರೆ ಏನು ಒ ಟಿ ಪಿ ಸಮಸ್ಯೆ ಆಗ್ತಾಯಿತ್ತು ಅದನ್ನು ಕ್ಲಿಯರನ್ನು ಮಾಡಿದ್ದಾರೆ. ಜೊತೆಗೆ ಏನು ಹೆಡ್ ಕೌಂಟು ಕ್ರ್ಯಾಶ್ ಆಗ್ತಿತ್ತಲ್ಲ ಅದನ್ನು ಸಹ ಕ್ಲಿಯರ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಫೋಟೋ ತೆಗಿಲಾರ್ದೇ ಸ್ಕಿಪ್ ಮಾಡಿಬಿಟ್ಟು ಅಟೆಂಡೆನ್ಸನ್ನು ಹಾಕುವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಇದು Poshan Tracker twenty two point ಸಿಕ್ಸಲ್ಲಿ update ಆಗಿರುವಂಥ ಹೊಸ ವಿಷಯ. ಹಾಗೆಯೇ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಏನು ಉಪಯೋಗ ಅಂತಂದರೆ ನಮ್ಮಲ್ಲಿ ಎಲ್ಲ ಥರದ ವೀಡಿಯೋಗಳು ನಿಮಗೆ ಸಿಗ್ತಾ ಹೋಗ್ತವೆ. ಪ್ರತಿಯೊಂದು ವೀಡಿಯೋನ ಮಾಡ್ಕೊಂಡು ಹೋಗೋದು, ಪಿ ಎಮ್ ಅಪ್ಲಿಕೇಶನ್ ಹಾಕೋದ್ರಿಂದ ಹಿಡ್ಕೊಂಡು ಈಸರ್ ಲಿಂಕ್ ಹಿಡ್ಕೊಂಡು ಮಕ್ಕಳ ಎತ್ತರ ತೂಕದ ಬಗ್ಗೆ ಆಗಿರಬಹುದು. ಜೊತೆಗೆ Poshan Tracker ಜೊತೆಗೆ ಪ್ರಧಾನಮಂತ್ರಿ ಮಾತೃವಂದನಕ್ಕೆ ಸಂಬಂಧಪಟ್ಟಂಗೂ ಎರಡನೇ ಅಪ್ಲಿಕೇಶನ್ ಹಾಕೋದು ಹೇಗೆ, ಎರಡನೇ ಚಿಲ್ಡ್ರನ್ಗೆ ಮಾಹಿತಿಗಳನ್ನ ಯಾವ ರೀತಿಯಾಗಿ ಹಾಕಬಹುದು, ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು. ಇವಷ್ಟು ವಿಡಿಯೋಗಳು ನಿಮ್ಗೇನಪ್ಪ ಅಂದರೆ ಬೇಕಾದಂಥ ಮಾಹಿತಿ ಸಂಪೂರ್ಣವಾಗಿ ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಆಗಿ ಜೊತೆಗೆ ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗಲಿಕ್ಕೆ ತಿಳಿಸಿದರೆ ನಿಮಗೆ ಸಂಪೂರ್ಣವಾದಂಥ Poshan Tracker ಮತ್ತು ಮಾತೃವಂದನಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು ನಿಮಗೆ ಇಲ್ಲಿ ಸಿಗ್ತಾ ಹೋಗ್ತವೆ.
ಹಾಗಾಗಿ ನಮ್ಮ ಚಾನಲ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.